ಹಲೋ ಸ್ನೇಹಿತರೆ, ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ ನನ್ನ ಚಾನಲ್ಗೆ ಸ್ವಾಗತವನ್ನು ಕೋರುತ್ತೇನೆ. ಯಾರ್ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ವಿಷಯವನ್ನು ಮುಂದುವರಿಸ್ತೀನಿ. ಒಂದು 2-3 ದಿನ ಊರಿಗೆ ಹೋಗೋದಿತ್ತು, ಹೀಗಾಗಿ ವಿಡಿಯೋ ಮಾಡಿ ಹಾಕ್ಲಿಕ್ಕಾಗಲಿಲ್ಲ. ಕ್ಷಮೆ ಇರಲಿ ಸ್ನೇಹಿತರೆ. ಇನ್ಮೇಲೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ಇಡೀ ಭಾರತಕ್ಕೆ ಒಂದು ಕಾನೂನು ವ್ಯವಸ್ಥೆ ರೂಪಿತಗೊಂಡ್ರೆ, ಪಶ್ಚಿಮ ಬಂಗಾಳದ ಸೋಕಾಲ್ಡ್ MamataBanerjee ಅವರಿಗೆ ಪಾಕಿಸ್ತಾನದ ಕಾನೂನು ಅಪ್ಲೈ ಆಗಿದೆಯೋ ಅಥವಾ ಬಾಂಗ್ಲಾದೇಶದ ಕಾನೂನು ಏನಾದರೂ ಅಪ್ಲೈ ಆಗಿದೆಯೋ ಅನ್ನೋದು ನಮಗೆಲ್ಲ ತಿಳಿದೇ ಇದ್ದಂತಹ ವಿಷಯವಾಗಿದೆ. ಈ ಸಮಯದಲ್ಲಿ ನನಗೆ ಕೇಂದ್ರ ಸರ್ಕಾರಕ್ಕೂ ಕೆಲವು ಪ್ರಶ್ನೆಗಳನ್ನು ಕೇಳೋದಿದೆ. ಅದೇನಪ್ಪ ಅಂತಂದರೆ, ಇದುವರೆಗೆ ಹಲವಾರು ಪುರಾತನ ಕಾನೂನುಗಳನ್ನು ತಿದ್ದುಪಡಿ ಮಾಡಿದ್ರು, ಕೆಲವು ರದ್ದುಗೊಳಿಸಿದರು ಅನ್ನಲಾಗುತ್ತೆ. ಬ್ರಿಟಿಷರ ಕಾಲದ್ದು ಅವು ಯಾವ ಈ ಕ್ರೈಮ್ ಒಳಗೆಲ್ಲ ಬರುತ್ತಲ್ಲ ಅಂಥವೆಲ್ಲ ಸ್ವಲ್ಪ ರದ್ದು ಮಾಡಿದ್ದೇನೆ ಅಂತ ಅಮಿತ್ ಶಾ ಅವರು ಒಂದು ಸಲ ಹೇಳಿದರು. ಅಮಿತ್ ಶಾ ಹಾಗೂ ಮೋದಿಯವರಿಗೆ ನಂದು ಒಂದು ವಿನಂತಿ ಅಂತಂದರೆ, ಆರ್ಟಿಕಲ್ 356 ಅಂದರೆ ಯಾವುದೇ ರಾಜ್ಯ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ವಿಫಲವಾದಾಗ ಕೇಂದ್ರ ಆಡಳಿತವನ್ನು ತರುವುದು ಅಥವಾ ರಾಷ್ಟ್ರಪತಿಗಳ ಆಡಳಿತವನ್ನು ತರುವುದು 356 ಇದರೊಳಗೆ ಬರುತ್ತೆ, ಸೆಕ್ಷನ್ನಲ್ಲಿ ಬರುತ್ತೆ ನಮ್ಮ ಭಾರತದ ಸಂವಿಧಾನ. ಅದರಲ್ಲೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನದ ಜಯಂತಿಯ ಅಂಗವಾಗಿ ದೇಶ ಸಂಭ್ರಮದಿಂದ ಇದ್ದರೂ, ಈ ಸಂದರ್ಭದಲ್ಲಿ ನಾನು ಸಂವಿಧಾನ ವಿರೋಧಿ ಕೃತ್ಯ ಏನು ಎರಗಿಸ್ತಾ ಇದ್ದಾರಲ್ಲ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿಗಳು, ಅವರ ಪರವಾಗಿ ವಿಡಿಯೋ ಮಾಡುವಂತಹ ದುರಂತ ಕೂಡ ಬಂದಿದೆ. ದುರಂತ ಅಂತ ಹೇಳ್ಬೋದು, ನಮ್ಮ ಭಾರತದ ದುರಂತ. ಯಾಕೆ ಅಂತಂದರೆ, ಪಕ್ಕದ ಪಶ್ಚಿಮ ಬಂಗಾಳದಲ್ಲಂತೂ, ಸಾರಿ, ಬಾಂಗ್ಲಾದೇಶದಲ್ಲಂತೂ ಹಿಂದೂಗಳಿಗೆ ಬಹಳ ತ್ರಾಸು ಕೊಟ್ಟರು, ಹಿಂಸೆ ಮಾಡಿ ಅವರನ್ನು ಓಡಿಸಿದರು. ಹಾಗಾದರೆ ಪಶ್ಚಿಮ ಬಂಗಾಳ ಏನು ಹೊರತಾಗಿದೆ ಇದಕ್ಕೆ? ಕೇವಲ ವಕ್ಫ್ ಕಾಯ್ದೆಯನ್ನು ಒಂದು ಇಟ್ಟುಕೊಂಡು ವಕ್ಫ್ ಕಾಯ್ದೆಯ ತಿದ್ದುಪಡಿಯನ್ನು ವಿರೋಧಿಸುವ ಭರದಲ್ಲಿ, ಹೆಸರು ವಕ್ಫ್ ಕಾಯ್ದೆ ಅದು, ಆದರೆ ಮಾಡ್ತಾ ಇರೋದು ಹಿಂದೂ ವಿರೋಧಿ, ಹಿಂದೂಗಳನ್ನು ಓಡಿಸೋದು, ಹಿಂದೂಗಳ ಅಂಗಡಿಗಳನ್ನು ಆಸ್ತಿಪಾಸ್ತಿಗಳನ್ನು ನಷ್ಟ ಮಾಡೋದು, ಸೋಕಾಲ್ಡ್ ಅಲ್ಪಸಂಖ್ಯಾತ ಬಾಂಧವರ ಕೃತ್ಯ ಎಗ್ಗಿಲ್ಲದೆ ಸಾಗ್ತಿದೆ. ಪಶ್ಚಿಮ ಬಂಗಾಳದಲ್ಲಿ ಇದು ಮೊದಲೇನಲ್ಲ. ಪ್ರತಿ ಸಲ ಚುನಾವಣೆ ಬಂದಾಗ ಅಲ್ಲಿ ಹಿಂಸಾಚಾರದಲ್ಲೇ ಚುನಾವಣೆಗಳು ನಡೀತಾವೆ. ಆಶ್ಚರ್ಯ ಅಂತಂದರೆ, ಮೋದಿಯವರು ಬಂದು 2014ರಿಂದ ಇತ್ತಲಾಗೆ ಅಂತಂದರೆ 10-15 ವರ್ಷ ಆಯಿತು, ಇನ್ನೂ ತನಕ ಕಠಿಣ ಕ್ರಮವನ್ನು ಕೈಗೊಳ್ಳಿಲ್ಲ. ನಾ ಆಗಲೇ ಹೇಳಿದಂತೆ ಒಂದು ಸಲನೂ ಆರ್ಟಿಕಲ್ 356 ಅಲ್ಲಿ ಹೇರಲಾಗಲಿಲ್ಲ. ಆದರೆ ಇದೇ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿದ್ದಾಗ ಹಲವಾರು ರಾಜ್ಯಗಳಲ್ಲಿ ಒಂದು ಸಣ್ಣ ಕೂದಲಂತ ನೆಪ ಸಿಕ್ಕಿದ್ರೂ ರಾಷ್ಟ್ರಪತಿ ಆಳ್ವಿಕೆಯನ್ನು ಜಾರಿಗೆ ತಂದು, ಅಂದರೆ ತನ್ನ ವಿರುದ್ಧ ಇರುವ ಸರ್ಕಾರ BJP ಇರ್ಬೋದು ಅಥವಾ ಆವಾಗ ಬೇರೆ ಬೇರೆ ಒಟ್ಟು ಕಾಂಗ್ರೆಸ್ ವಿರೋಧ ಪಕ್ಷಗಳನ್ನು 356 ಮತ್ತು ಅದಕ್ಕೂ ಕೆಲವು ಇನ್ನೂ ಒಂದು ಇರ್ಬೋದು, ಒಟ್ಟಿನಲ್ಲಿ ರಾಜ್ಯ ಸರ್ಕಾರವನ್ನು ವಿಸರ್ಜಿಸಿಬಿಟ್ಟಿದ್ದಾರೆ. ಇಂದಿರಾ ಗಾಂಧಿಯವರ ಕಾಲದಲ್ಲಿ ಬಹಳ ನಡೀತಂತೆ, ಬಹಳಷ್ಟು ನಡೆದಿದೆ ಇವೆಲ್ಲ. ಆದರೆ ಮೋದಿಯವರು ಪಶ್ಚಿಮ ಬಂಗಾಳದಲ್ಲಿ ಹಂಗೆ ನೋಡಿದರೆ ಒಂದು ಸಲ ತರಬೇಕಾಗಿತ್ತಪ್ಪ. ಅಲ್ಲಿ ರಕ್ತ ಚರಿತ್ರೆ, ಪ್ರತಿ ಸಲ ಚುನಾವಣೆಗಳು ಒಂಥರ ರಕ್ತ ಚರಿತ್ರೆ, ಹಿಂದೂಗಳ ಮೇಲೆ ದಾಳಿ ಮಾಡಲಾಗತ್ತೆ. ಎಲ್ಲಿ ತನಕ ಅಂತಂದರೆ TMCಗೆ ಯಾರು ಓಟು ಕೊಡೋದಿಲ್ವೋ, ಮತ ಹಾಕೋದಿಲ್ವೋ ಅಂಥವ್ರ ವಿರುದ್ಧ ಬಹಿರಂಗವಾಗಿ ದಾಳಿ ಮಾಡ್ತಾರೆ, ಅವ್ರಿಗೆ ಬಹಿರಂಗವಾಗಿ ಬೆದರಿಕೆ ಹಾಕ್ತಾರೆ, ಅವರ ಹೆಣ್ಮಕ್ಳನ್ನು ರೇಪ್ ಮಾಡ್ತಾರೆ. ಇವನ್ನ BJP ಪಕ್ಷದ ಕಾರ್ಯಕರ್ತರನ್ನು ಇಲ್ಲಿವರೆಗೆ ಬಿಡಲಿಲ್ಲ. ಆದರೂ ಮೋದಿಯವರು, ಅಮಿತ್ ಶಾ ಅವರು ಏನು ಕಿವಿಗೆ ಏನು ಕಟ್ಕೊಂಡಿದ್ದಾರೆ, ಕಣ್ಣಿಗೇನು ಪರದೆ ಹಾಕ್ಕೊಂಡಿದ್ದಾರೆ ಪಶ್ಚಿಮ ಬಂಗಾಳ ವಿಷಯದಲ್ಲಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನೀವೆಲ್ಲ ಮಾಡಿದ್ರಿ, ವಕ್ಫ್ ತಿದ್ದುಪಡಿ ಕಾಯ್ದೆ ತಂದ್ರಿ, ಆನಂತರದಲ್ಲಿ NCA NRC ತಂದ್ರಿ, ಸಾರಿ NRC CAA ಜಾರಿ ತಂದ್ರಿ. ಆವಾಗ ಇದೇ ಉದ್ದಟತನದಿಂದ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಇದು ನಮ್ಮ ರಾಜ್ಯದಲ್ಲಿ ಆಗೋಗ್ಲಿಕ್ಕೆ ಕೊಡೋದಿಲ್ಲ, ಇದನ್ನು ಅನ್ವಯ ಆಗ್ಲಿಕ್ಕೆ ಕೊಡೋದಿಲ್ಲ ಅಂದಾಗ ಸುಪ್ರೀಂ ಚಾಟಿ ಬಿಸಿ, ಅಂದರೆ ಕಾನೂನೇ ಆ ರೀತಿ ಇತ್ತು, ಅಲ್ಲಿ ಅನ್ವಯ ಆಗ್ತಾನೇ ಇತ್ತು. ಈಗ ವಕ್ಫ್ ಕಾಯ್ದೆಯಲ್ಲ ಅವ್ರು ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತಂದರೆ, ವಕ್ಫ್ ಕಾಯ್ದೆಯನ್ನು ನಾನು ಇಲ್ಲಿ ಜಾರಿ ತರೋದಿಲ್ಲ, ವಕ್ಫ್ ತಿದ್ದುಪಡಿ ಕಾಯ್ದೆನ ನಾನು ಇಲ್ಲಿ ಜಾರಿ ತರೋದಿಲ್ಲ ಅಂಥೇಳಿ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿಗಳು ಬಾಂಗ್ಲಾ ಹಾಗೂ ಪಾಕಿಸ್ತಾನದ ಪ್ರಧಾನಿಗಳಂತೆ ಹೇಳಿಕೆ ಕೊಟ್ಟಿದ್ದಾರೆ. ಈಗೆಲ್ಲೋದ್ರು ಕಾಂಗ್ರೆಸ್ನವರು ಸಂವಿಧಾನ ರಕ್ಷಣೆ ಮಾಡ್ತೇನೆ ಅನ್ನುವಂತಹ ಸೋಕಾಲ್ಡ್ ಎಡಪಕ್ಷಗಳು ಹಾಗೂ ಕಾಂಗ್ರೆಸ್ನವರು, ರಾಜ್ಯ ಕಾಂಗ್ರೆಸ್ಸರದ್ದೇನೂ ಹೇಳಿಕೆನೇ ಇಲ್ಲ. ಹುಬ್ಬಳ್ಳಿಯಲ್ಲಿ ಒಬ್ಬರನ್ನ ಎನ್ಕೌಂಟರ್ ಆಯಿತು, ಒಬ್ಬ ಅಪರಾಧಿಯನ್ನು. ಓಕೆ, ಒಳ್ಳೆ ಬೆಳವಣಿಗೆ, ಅದು ಗೊತ್ತಿಲ್ಲ, ಅದೇನೋ ಬೈ ಮಿಸ್ಟೇಕ್ ಫೈರ್ ಆಗಿದೆ ಅಂತ ಹೇಳ್ತಿದ್ದಾರೆ. ಬಟ್ ಈಗ ಇಲ್ಲಿ ಸಂಭ್ರಮ ನೋಡ್ಬೇಕು ಇವರು ಸಾಮಾಜಿಕ ಜಾಲತಾಣದಲ್ಲಿ. ಅಯ್ಯೋ, ಅಕಸ್ಮಾತ್ ಈ ರೀತಿ ಘಟನೆ ಏನಾದರೂ ಉತ್ತರ ಪ್ರದೇಶದಲ್ಲಾಗಿದ್ದರೆ ಎಷ್ಟೊತ್ತಿಗೆ ಯೋಗಿ ಆದಿತ್ಯನಾಥ್ ಅವರು ಹಾಗೂ BJP ಸರ್ಕಾರ ಕಾನೂನನ್ನು ಕೈಗೆತ್ತಿಕೊಂಡಿದೆ, ಸಂವಿಧಾನ ನಾಶ ಮಾಡಲಿಕ್ಕೆ ಹೊರಟಿದೆ. ಮುಚ್ಚರಿ ಬಾಯ್ನ, ಎಷ್ಟೇ ಅಸಹ್ಯವಾಗಿ ಮಾತಾಡ್ತೀರಾ, ನೋಡ್ತಾ ಇದ್ದೀವಿ ನಾವು, 11 ವರ್ಷ ಆಯಿತು ನಿಮ್ಮದು ಇವೆಲ್ಲ ನಡೆಯೋದಿಲ್ಲ. ಬೆಲೆ ಏರಿಕೆಗಳನ್ನು ಇಳಿಸಿ ದೇಶ ವಿರೋಧಿಗಳನ್ನು ಹತ್ತಿಕ್ರಿ, ಅದು ಬಿಟ್ಟು ಪಾಕ್ ಜಿಂದಾಬಾದ್ ಅನ್ನೋರನ್ನ ರಕ್ಷಣೆ ಮಾಡ್ಕೋತಾ ನೀವು ಮಾಡಿದ್ದೆಲ್ಲ ಸಂವಿಧಾನ ಪರವಾಗಿ, ಬೇರೆಯವ್ರು ಮಾಡಿದ್ದು ಸಂವಿಧಾನ ವಿರೋಧಿನ. ಯಾರಿಗೆ ಹೇಳ್ತೀರಿ ಸರ್, ಸುಮ್ಮನೆ ಬಿಡ್ರಿ. ಇಷ್ಟೊತ್ತಿಗೆ UPL ಆಗ್ಬಿಟ್ರೆ ನೋಡ್ಬೇಕಾಗಿತ್ತು, ಬೊಂಬಡ ಬಜಾರ್ ಇವರು, ಏನು ದೊಡ್ಡ ಅವರು ಕಾನೂನು ಪ್ರಕಾರವಾಗಿ ಯೋಗಿ ಆದಿತ್ಯನಾಥ್ ಅವ್ರಿಗೆ ಗಟ್ಸಿದೆ, ದಮ್ಮಿದೆ, ಮಾಡ್ತಾರೆ, ಕಾನೂನು ಪ್ರಕಾರವಾಗೇ ಮಾಡ್ತಾರೆ ಅವರು. ಇವನ್ ನ್ಯಾಯಾಲಯ ಏನಾದರೂ ವಾದ ಪ್ರತಿವಾದನೆಗಳ ವಾದಗಳನ್ನು ಆಲಿಸಿ ಇವ್ರ ವಿರುದ್ಧ ತೀರ್ಪು ಕೊಟ್ಟರು, ಅವರು ಹೊಸ ಕಾನೂನನ್ನು ಮಾಡಿ ಆದರೂ ಅವರು ಮಾಡ್ತಾರೆ. ಆದರೆ ಅವ್ರು ಯಾವುದೂ ತಪ್ಪು ಮಾಡೋದಿಲ್ಲ, ಎಲ್ಲ ವರ್ಗಗಳಿಗೂ ಸಮನಾದ ನ್ಯಾಯವನ್ನು ಹಂಚಿಕೆ ಮಾಡ್ತಾರೆ. ನಿಮ್ಮ ಥರ ಆಗಿದ್ದರೆ, ಈ ಥರ ಆಗಿದ್ದರೆ ಇಷ್ಟೊತ್ತಿಗೆ ನೀವು ಹೇಳಿದ ಪ್ರಕಾರ ಆದರೂ ಅಲ್ಪಸಂಖ್ಯಾತರು ಯಾರು ಇರೋದೇ ಇಲ್ಲ ಆಗಿತ್ತು ಅಲ್ಲಿ ಉತ್ತರ ಪ್ರದೇಶದಲ್ಲಿ. ಮುಚ್ಚಿರಿ ಸಾಕು, ಭಾಳ ದಿನ ಕಂಡಿದ್ದೀವಿ ಭಾಳಷ್ಟು. ಈ ಪಶ್ಚಿಮ ಬಂಗಾಳದಲ್ಲೆಲ್ಲ ಏನು ಪಾಪ ಹಿಂದೂಗಳು ಯಾವ ರೀತಿ ನರಳ್ತಾ ಇದ್ದಾರೆ. ಒಬ್ಬರೇ ಒಬ್ಬ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಅಥವಾ ವಿರೋಧ CP ಯಾವ ಇದಾವಲ್ಲ ಹಿಂದೂ ವಿರೋಧಿ ಪಕ್ಷಗಳು, ಒಬ್ಬರ ಕಣ್ಣಿಗೂ ಕಾಣೋದಿಲ್ಲ, ಬೇರೆ ಎಲ್ಲ ಸಿಗುತ್ತೆ. ಹಂಗಾಯ್ತು ಹಿಂಗಾಯ್ತು, 50 ರೂಪಾಯಿ ಸಿಲಿಂಡ್ರ್ ಏರಿಸಿದ್ರು, ಸಾರಿ ರೇಟ್ ಏರಿಸಿದ್ರು ಸಿಲಿಂಡ್ರಿಂದು ಮೋದಿ ಹಾಗೆ ಹೀಗೆ. ಇವತ್ತೇನೋ ಪೇಪರಲ್ಲೆಲ್ಲ ಆ್ಯಡ್ ಮಾಡಬೇಕು, ಸಂವಿಧಾನ ಉಳಿಸಿ, ಸಂವಿಧಾನ ರಕ್ಷಿಸಿ, ಅಬ್ಬಬ್ಬಬ್ಬಬ್ಬಬ್ಬ ಸಂವಿಧಾನ ರಕ್ಷಿಸಿ ಸಾರ್ ಬೇಡ ಅಂತ ಹೇಳಿದ್ಯಾರು ಅಂದರೆ ನೀವು ಹಿಂದೂಗಳ ವಿರೋಧ ಕಟ್ಕೊಂಡು ಹಿಂದೂಗಳಿಗೆ ಏನಾದರೂ ಸಂವಿಧಾನ ರಕ್ಷಣೆ ಮಾಡ್ತೀರಿ, ಗೊತ್ತಿದೆ ನಮ್ಗೆ, ನೋಡಿದೆ. ಅಂಬೇಡ್ಕರ್ ಜಯಂತಿ ದಿವಸ ಆದರೂ ಸ್ವಲ್ಪ ಸುಳ್ಳು ಹೇಳೋದನ್ನು ಕಡಿಮೆ ಮಾಡಿ. ಜನರಿಗೆ ಗೊತ್ತಾಗ್ಬಿಟ್ಟಿದೆ ನಿಮ್ಮದೆಲ್ಲ ಗೋಸುಂಬೆ ಬಣ್ಣಗಳು ಎಲ್ಲ ಗೊತ್ತಾಗ್ಬಿಟ್ಟಿದೆ. ದಿವ್ಸಕ್ಕೊಂದು, ವಾರಕ್ಕೊಂದು ಹಗರಣ, ತಿಂಗಳಿಗೊಂದು ಬೆಲೆ ಏರಿಕೆ. ಜನ ಮತ ಹಾಕಿದವರು ಬಹಳಷ್ಟು ಶಾಪ ಹಾಕ್ತಾಯಿದ್ದಾರೆ. ಜನ ವಿರೋಧಿಗಳನ್ನು ಕಟ್ಟಿಕೊಂಡು ನಿಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಭಾಳ ದಿವಸ ಉಳಿಯೋದಿಲ್ಲ ಅಂತ ನನಗನ್ಸತ್ತೆ. ಅಂದರೆ ಬೇರೆ ಏನಿಲ್ಲ, ಅಂದರೆ ಈ ಹಿಂದೂಗಳ ಆಸ್ತಿ ಪಾಸ್ತಿ ಹಾನಿಯಾಗಿ ಹಿಂದೂಗಳು ಪ್ರಾಣಕ್ಕೆ ಹಾನಿಯಾದರೂ ಈ ಕಾಂಗ್ರೆಸ್ಸಿಗೆ ಏನು ಬಾಯಿನೇ ಬರೋದಿಲ್ಲಪ್ಪ, ಕಾಂಗ್ರೆಸ್ ನಾಯಕರುಗಳಿಗೆ ಏನು ಬಾಯಿನೇ ಬರೋದಿಲ್ಲ. ಬೇರೆ ಎಲ್ಲ ಬರುತ್ತೆ. ಅಯ್ಯೋ ಅಲ್ಲಿ ಅಲ್ಪಸಂಖ್ಯಾತರಿಗೆ ಒಂದು ಸ್ವಲ್ಪ ಏನಾದ್ರು ಆಗಬಾರ್ದು. ನನ್ನ ಪ್ರಕಾರ ಯಾರಿಗೂ ಏನೂ ಆಗಬಾರ್ದು, ಇದು ಪ್ರಜಾಪ್ರಭುತ್ವ ದೇಶನೇ, ನಿಮ್ಮ ಪ್ರಕಾರನೇ ಹೇಳ್ತೀನಿ ಸರ್. ಅಕಸ್ಮಾತ್ ಅಲ್ಪಸಂಖ್ಯಾತರಿಗೆ ಒಂಚೂರು ಇದಾಗ್ಬಿಟ್ರು, ಓ BJP ಸರ್ಕಾರ, ಕೇಂದ್ರದಲ್ಲಿ BJP ಸರ್ಕಾರ ಕುಮ್ಮಕ್ಕು ಕೊಟ್ಟಿದೆ, ಎಷ್ಟಾದೇ ತಗೊಳಪ್ಪ ಶುರುವಾಗ್ಬಿಡ್ತೈತಿ ಅವರು. ಯಾಕೆ ಇಷ್ಟೆಲ್ಲ ಹೇಳಬೇಕಾಯ್ತು ಅಂತಂದರೆ, ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂಥೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ದಿವಸ ಆದರೂ ನೀವು ಸರಿಯಾಗಿ ಪರವಾಗಿ, ಸಂವಿಧಾನ ಪರವಾಗಿ ನಡ್ಕೊಳ್ರಿ. ಸಂವಿಧಾನದಲ್ಲಿ ಎಲ್ಲ ಧರ್ಮಗಳ ಜನರು, ಎಲ್ಲ ವರ್ಗದ ಜನರು ಸಂವಿಧಾನ ಪ್ರಕಾರ ಒಂದೇ, ಅವರಿಗೆಲ್ಲ ಕಾನೂನು ಒಂದೇ. ನಮ್ಮ ದೇಶದಲ್ಲಿ ಅವ್ರಿಗೆ ಒಂದೇ ಕಾನೂನು ಅನ್ವಯ ಆಗೋದು. ಒಬ್ರಿಗೊಂದು ಇನ್ನು ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡಿ ಅಂತ ಸಂವಿಧಾನದಲ್ಲಿ ಬರೆದಿಲ್ಲ. ಆಮೇಲೆ BJPಯವರು ಹಿಂದೂಗಳನ್ನಷ್ಟೇ ನೀವು ಓಲೈಸಿ ಅಂತಲೂ ಸಂವಿಧಾನದಲ್ಲಿ ಬರೆದಿಲ್ಲ. ಅಥವಾ ನಿಮ್ಮ ಎಲೆಕ್ಷನ್ ಬಂದಾಗ ಅಷ್ಟೇ ನೀವು ಮುಸ್ಲಿಂ ಹಾಗೂ ಅಲ್ಪಸಂಖ್ಯಾತರನ್ನು ಓಲೈಸಿ ಅಂತಲೂ ಸಂವಿಧಾನದಲ್ಲಿ ಬರೆದಿಲ್ಲ BJPಯವ್ರಿಗೆ ನಾನು ಹೇಳ್ತೇನೆ. ಯಾಕೆಂತಂದ್ರೆ ಅದೇನೋ ಮೊನ್ನೆ ನಮ್ಮ ಯುಗಾದಿ ಹಬ್ಬದ ದಿವಸ, ಹಬ್ಬದ ಸಲುವಾಗಿ ಬಡ ಹಿಂದೂಗಳಿಗೇನು ಬಹುಸಂಖ್ಯಾತರಿಗೇನು ಕೊಡದೇ ಇದ್ದರು, ಬಡ ಮುಸ್ಲಿಮ್ರಿಗೆ ಮಾತ್ರ ಅದೇನೋ ಗಿಫ್ಟ್ ಕೊಟ್ರಂತಲ್ಲ, ಸೌಗಾತೆ ಮೋದಿ ಅಂತೇಳಿ, ಅದು ನಮಗೆ ನಡೆಸಿಲ್ಲ. ಇವೇನು ಅಲ್ಪಸಂಖ್ಯಾತ ಮೋರ್ಚಾದಿಂದ ಪಕ್ಷದ್ದು ಅಂತ ಹೇಳ್ತಾರೆ ಅಲ್ರಿ. ಪಕ್ಷದಿದ್ರೆ ಏನಾತ್ರಿ, ಪಕ್ಷಕ್ಕೆ ಓಟ್ ಹಾಕೋದಿಲ್ವಾ? ಪಕ್ಷಕ್ಕೆ ಓಟ್ ಹಾಕೋದಲ್ವಾ ಚುನಾವಣೆಯಲ್ಲಿ? ಅದು ಬೇರೆ, ಮತ್ತೆ ತಪ್ಪಿಸ್ಕೊಳ್ಳೋದು, ಮತ್ತೆ ಪಕ್ಷದ ಪ್ರಣಾಳಿಕೆ, ಪಕ್ಷದ ಫಂಡಿಂದ ಕೊಟ್ಟಿದ್ದಾರೆ ಹಣ, ಇವೆಲ್ಲ ಬಿಟ್ಬಿಡಿ, ಏನು ಉಪಯೋಗ ಇಲ್ಲ. ಇನ್ಮೇಲೂ ನಾನು MamataBanerjee ಅವರ ಸರ್ಕಾರವನ್ನು ಒಂದ್ಸಲ ವಿಸರ್ಜನೆಗೊಳಿಸಿ ಮೋದಿ ಮತ್ತು ಅಮಿತ್ ಶಾ ಅವರೇ, ಪ್ಲೀಸ್ ದಯವಿಟ್ಟು. ಹಾಗಾದರೆ ಜನರಿಗೆ ಈಗ ಹೆಂಗೆ MamataBanerjee ಅವರ ಸರ್ಕಾರದ ಮೇಲೆ ಆಕ್ರೋಶ ಇದೆ ನಮ್ಮ ಬಹುಸಂಖ್ಯಾತ ಜನರಿಗೆ ಹಾಗೂ ಪಕ್ಕಾ ಸಂವಿಧಾನ ಪರವಾದ ಜನರಿಗೆ ಹಾಗೂ ಭಾರತ ಉಳಿತು ಭಾರತ ಉಳಿಯಲಿ ಅನ್ನುವಂತಹ ದೇಶಭಕ್ತರಿಗೆ ಹೇಗೆ MamataBanerjee ಅವರ ಮೇಲೆ ಆಕ್ರೋಶ ಹಾಗೂ ಕೋಪ ಇದೆಯೋ, ಅದೇ ರೀತಿ ನೀವು ಈ ಸಲ ಪಶ್ಚಿಮ ಬಂಗಾಳ ಸರ್ಕಾರದ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡಿಲ್ಲ ಅಂತಂದರೆ, ನಿಮ್ಮ ಇಷ್ಟೆಲ್ಲ ಮಾಡಿ ನೀವು ಧೈರ್ಯದಿಂದ 356 ಇಂಚ್ ಇದೆ ಅಂತ ಹೇಳ್ತಿರಲ್ಲ, 356 ಇಂಚ್ ಇದೆ ಅಂತ ಏನೋ ಹೇಳ್ತಾರಲ್ಲ ಮೋದಿಯವರಿಗೆ, ಅದೆಲ್ಲ ಸುಳ್ಳು ಅಂತಲೇ ಜನರು ಭಾವಿಸ್ಬಿಡ್ತಾರೆ. ಅದಕ್ಕಾಗಿ ದಯವಿಟ್ಟು ಕೊನೆಯದಾಗಿ ನಾನು ಬೇಡ್ಕೊಳ್ಳೋದು ಅಂತಂದರೆ, ಪ್ರಧಾನಿಗಳಲ್ಲಿ ಹಾಗೂ ಗೃಹ ಸಚಿವರಲ್ಲಿ, ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರಲ್ಲಿ, ದಯವಿಟ್ಟು ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳಿಗೆ ನ್ಯಾಯ ಒದಗಿಸಿ ಹಾಗೂ ಒಂದು ಸಲಾರು ಸರ್ಕಾರವನ್ನು ಕಿತ್ತೆಸೀರಿ ಸಾಧ್ಯವಾದರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ಏನಾದ್ರು ತಪ್ಪಿದರೆ, ಬಾಯಿ ತಪ್ಪಿನಿಂದ ತಪ್ಪು ಇದ್ದರೆ ಕ್ಷಮೆ ಇರಲಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸದ್ಯದಲ್ಲೇ ಬರ್ತೀನಿ ಅಂತ ಹೇಳ್ತಾ, ಜೈ ಹಿಂದ್, ಬಾಯ್ ಗೈಸ್.